ಹಿಂಗೆ ತಿರುಗಿಸಿ ನಿಲ್ಲಿಸಿ ಹಂಗೇನೆ. ಹೋಗಿ ದನಿನ ಹತ್ರಕ್ಕೆ ಹೋಗಿ ತಾತ.
ಇಲ್ಲ.
ಹಾಂ, ಪಕ್ಕಕ್ಕೆ ನಿಂತ್ಕೊಳ್ಳಿ,
ಅಲ್ಲಿ ಬಾಜು ನಿಂದ್ರ.
ಹಿಡ್ಕೊಳ್ಳಿ. ಹಾಂ, ಹಿಡ್ಕೊಳ್ಳಿ ತಾತ. ಏನು ನಿಮ್ಮ ಹೆಸರು?
ಬಾಳಪ್ಪ.
ಹಾಂ, ಕೇಳಿಸ್ತಾ ಇಲ್ಲ.
ಬಾಳಪ್ಪ ಅಂಗಡಿ. ಬಾಳಪ್ಪ ಅಂಗಡಿ.
ಅಷ್ಟೇ ರೀ, ಅವ್ರ ದನಿನ ಅಷ್ಟೇ.
ಅಂಗಡಿ ಬಾಳಪ್ಪ. ಯಾವ ಊರವರು?
ಮಲಗುಂಡಿ.
ಬಲಗುಂದಿ, ಬಡಗುಂದಿ,
ಮಲಗುಂಡಿ.
ಮನಗುಂಡಿ ಮನಗುಂಡಿ.
ಓಹ್ ಮನ್ಗುಂಡಿ. ಹಾಂ, ಈಗ ಖುಷಿ ಆಯ್ತಾ ನಿಮಗೆ?
ಹ್ಞೂ.
ಹಾಂ, ಈಗ ಇದನ್ನೇನು ಮಾಡ್ತೀರಾ? ಸಾಕ್ತೀರಾ, ಬೀಜ ದೋರಿ ಮಾಡ್ತೀರಾ?
ಮನ್ಯಾಗ ಇಟ್ಕೊಂತೀವಿ.
ಮನೆಯಾಗ ಏನು ಕೆಲಸ ಮಾಡ್ತೀರಾ?
ಸಮತ್ತ ಸಮತ್ತ
ಹಾಂ,
ರೈತಪಿ ರೈತಪಿ.
ಹೊಲ ಹೊಲ ರೈತ.
ಓ, ರೈತಪ್ಪಿ ಜೀವನ ಅಂದರೆ ಹೊಲ ಉಳೋದು ಎಲ್ಲ ಇದು ಒಂದರಲ್ಲೇ ಉಳ್ತೀರಾ?
ತಂದು ಹಾಕೋದ.
ಮನೇಲಿ ಒಂದು ಐತಾ?
ಹುಡುಕ್ತಾರಂತ್ರಿ ಹಂಗ.
ಹಾಂ, ಅದ್ರ ಜೊತೆಲಿ ಹಾಕೊಂಡು ಹೊಲ ಉಳ್ತೀರಾ? ಹಾಂ, ಇದು ಯಾರ ಬಂದರೆ ಕೊಡ್ತೀರಾ ನೀವು?
ಇಲ್ಲ ಇಲ್ಲ,
ಕೊಡಲ್ಲ. ಯಾಕೆ ಕೊಡಲ್ಲ?
ಹುಡುಗರ
ಯಾಕೆ?
ಮೇಷ್ತ ಮೇಷ್ತದ.
ಒಂದ್ ಹಿಂದ್ ಬಡಸೋತೈತೆ.
ಹೌದಾ?
ಹ್ಞೂ.
ಹಾಂ, ಇವಾಗ ಒಟ್ಟಿನಲ್ಲಿ ಮನೇಲಿ ಇಟ್ಕೊಂಡಿದ್ದೀರಾ, ಇದರಲ್ಲೇ ವ್ಯವಸಾಯ ಮಾಡ್ತೀರಾ? ಹಂಗಾರೆ ನೆಕ್ಸ್ಟ್ ವರ್ಷ ಇದರಲ್ಲೇ ವ್ಯವಸಾಯ ಮಾಡಿ ಒಂದು ಕ್ವಿಂಟಲ್ಲು ಶೇಂಗಾಕಾಯಿ ಕಳಿಸ್ತೀರಾ?
ಈಗ ಹಾಕೋದಿಲ್ಲ ನಾವು.
ಶೇಂಗಾ ಹಾಕಲ್ಲ, ಜೋಳ.
ಗೊಂಜಾಳ, ಬರೀ ಗೊಂಜಾಳ.
ಹಾಂ, ಹಂಗಾರೆ ನೆಕ್ಸ್ಟ್ ಒಂದು ಮೂಟೆ ಮೆಕ್ಕೆಜೋಳ ಕಳಿಸ್ತೀರಾ? ನೆಕ್ಸ್ಟ್ ಒಂದು ಮೂಟೆ ಜೋಳ. ಹಾಂ, ಸರಿ ಆಯಿತು, ಓಕೆ ಓಕೆ. ಬಾ. ಬಿಡೋ, ಹಗ್ಗ ಉದ್ದಕ್ಕಿಲ್ವೇನೋ? ಅಯ್ಯೋ,
ಕಳ್ಸಿ ಕಡೆ.
ಬಿಡು ಬಿಡು, ಹೋಗ್ಲಿ ಬಿಡು. ಹಾಂ, ತಿರುಗಿಸ್ಕೊ ಈಗ. ಆ ಗಂಟೆ ಕಟ್ಟಿರೋದ್ಕೋ ಒಳ್ಳೆ ಬಸವನ್ ಥರ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಕೂಡ ಕೊಂಬೆ ಹೆಂಗಿತ್ತು ಅಂತ ಇದನ್ನು ನೆಟ್ಟಗೆ ಮಾಡಿಕೊಟ್ಟಿದ್ದೀವಿ. ಪಾಪ ಧಾರವಾಡದವರು ಹುಡುಗರುಗಳು ಎಲ್ಲ ಹಳ್ಳಿಕಾರ್ ಕರುಗಳನ್ನು ಸಂತೆಯಿಂದ ಹೊರಗಡೆಯಿಂದ ಎಲ್ಲ ಕಡೆಯಿಂದ ತಂದು ಸಾಕ್ತಿದ್ದಾರೆ. ತುಂಬ ಒಂದು ಖುಷಿ ಆಗ್ತಿದೆ. ಹಾಗಾಗಿ ಹೋಗ ಆಚೆಗೆ, ಹಿಡ್ಕಾಕ ಉದ್ದಕ್ಕೆ ಹೋಗ ಆಚೆ ಕಡೆಗೆ. ಅಯ್ಯೋ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದೊಂದು ಕರುಗೆ ಇವಾಗ ಕೊಂಬಾಡಿ ಬಂದ್ವಿ. ಸ್ವಲ್ಪ ರೋಡಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಸ್ಪೀಡಾಗಿ ಓಡೋಗ್ಬಿಡ್ತದೆ, ಇನ್ನು ಮನೆ ಒಳಗಡೆ ಇರೋದ್ರಿಂದ, ಬಿಟ್ಟಿಲ್ದೇ ಇರೋದ್ರಿಂದ. ಹಂಗಾಗಿ ಮನೆ ಒಳಗಡೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ಇದರ ವಾಕಿಂಗ್ ವೀಡಿಯೋಸ್ನ ನಾನು ತೊಗೊಂಡಿದ್ದೀನಿ. ಹಾಗಾಗಿ ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ತುಂಬ ಒಂದು ಖುಷಿ ಆಗುತ್ತೆ. ಇವತ್ತು ನಮ್ಮ ಹಳ್ಳಿಕಾರ್ ದನಗಳು ಒಂದು ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಒಂದು ವ್ಯಾಪ್ತಿಯಲ್ಲಿ ಅಲ್ಲಿ ನಮ್ಮ ಹಳ್ಳಿಕಾರನ್ನ ಬೆಳೆಸ್ತಾ ಇರೋದಕ್ಕೆ ತುಂಬ ಒಂದು ಖುಷಿ ಪಡ್ತೀವಿ ನಾವು. ಅದರಲ್ಲೂ ಅಣ್ಣ, ಮೊದಲಿಗೆ ನಮಸ್ಕಾರ. ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಅಡ್ರೆಸ್ನ ಹೇಳೋಣ ಸ್ವಲ್ಪ ಗಟ್ಟಿಯಾಗೆ.
ಶೇಖು ಮಂಜುನಾಥ್ ಹಿರೇಕಲ್,
ಶೇಖು ಮಂಜುನಾಥ್ ಹಿರೇಕಲ್ ಅಂತ. ಅಣ್ಣ, ಯಾವ ಊರು ತಮ್ಮದು?
ಮನ್ಸೂರು,
ಮನ್ಸೂರು. ಎಲ್ಲಿ ಬರುತ್ತಿದು?
ಧಾರವಾಡ ಪಕ್ಕ,
ಧಾರವಾಡ ಪಕ್ಕ. ಓಕೆ, ಇದು ಯಾವ ಹೋಬ್ಳಿಗೆ ಬರುತ್ತೆ? ಹೋಬ್ಳಿ ಯಾವುದು ನಿಮ್ಮ ಮನ್ಸೂರು?
ಧಾರವಾಡ ಧಾರವಾಡ ಹುಬ್ಬಳ್ಳಿ.
ಅಣ್ಣ, ಈಗ ನಿಮ್ಮೂರು ಯಾವ ಪೋಸ್ಟಿಗೆ ಬರುತ್ತೆ?
ಮನಗುಂಡಿ.
ಮನಗುಂಡಿ ಪೋಸ್ಟು, ಮನ್ಸೂರು ಗ್ರಾಮ, ಧಾರವಾಡ ತಾಲೂಕು ಮತ್ತು ಜಿಲ್ಲೆ.
ಹಾಂ
ಓಕೆ ಅಣ್ಣ, ನೀವು ಇವಾಗ ಅಲ್ಲಿಂದ ತಂದು ಇಲ್ಲಿ ಹಳ್ಳಿ ನಮ್ಮ ಹಳ್ಳಿಕಾರನ್ನು ಬೆಳೆಸ್ತಾ ಇದ್ದೀರಲ್ಲ, ಏನು ಪರ್ಪಸ್ಗೆ?
ಹಾಂ ಖುಷಿಗೋಸ್ಕರ.
ಖುಷಿಗೋಸ್ಕರ.
ಹಾಂ
ಅಂದರೆ
ಖುಷಿಗೋಸ್ಕರ ಪ್ರೇಮ ಇದು.
ಅಷ್ಟು ಖುಷಿ ಸಿಗುತ್ತಾ ನಿಮಗೆ ನಮ್ಮ ಹಳ್ಳಿಕಾರಿಂದ?
ಸಿಗತ್ತಾನ.
ಈಗ ಇದು ಒಂದೇನಾ ಮಡಿಕೊಂಡಿರೋದು, ಇನ್ನೂ ಇದಾವ?
ಇದು ಒಂದೇ ಐತನ ಸದ್ಯಕ್ಕೆ.
ಸದ್ಯಕ್ಕೆ ಈಗ ಇದೊಂದೇ. ಮೊದಲು
ಮೊದ್ಲು ಇದ್ವು.
ಮೊದಲಿದ್ದು ಇವಾಗ ಇದೊಂದನ್ನೇ ಇಟ್ಕೊಂಡಿದ್ದೀರಾ.
ಹಾಂ
ಅಣ್ಣ, ಇವಾಗ ನಾನು ಅಲ್ಲಿಂದ ಬಂದು ಇಲ್ಲಿ ಕೊಂಬಾಡಿ ಹೋಗಿದ್ದೀನಿ.
ಹಾಂ
ಈಗ ನಿಮ್ಮ ಮೊದಲಿದ್ದಂಥ ಕೊಂಬಿಗೂ ಇವಾಗೂ ನಿಮಗೆ ಏನು ಅನ್ನಿಸ್ತು?
ಭಾಳ ವ್ಯತ್ಯಾಸ ಆಗಿದೆ.
ಭಾಳ ವ್ಯತ್ಯಾಸ ಇದೆ.
ಹಾಂ
ಓಕೆ, ಇವಾಗ ನೀವು ಇಲ್ಲಿ ಯಾವ ಜಾತ್ರೆಗಳನ್ನು ಮಾಡ್ತೀರಾ? ನೀವು ಹಳ್ಳಿಕಾರ್ ಸಾಕ್ತಾ ಇದ್ದೀರಲ್ಲ.
ಉಳವಿ ಜಾತ್ರೆ ಮಾಡ್ತೀವಿ.
ಜಾತ್ರೆನ ಉಳಿ ಜಾತ್ರೆ, ಎಲ್ಲ ಮೂಡ ಜಾತ್ರೆ.
ಓಕೆ,
ಇಲ್ಲ ಇವ ಎರಡು ದೊಡ್ಡ ಜಾತ್ರೆ.
ದೊಡ್ಡ ಜಾತ್ರೆ, ಅವಕ್ಕೆ ಹೋಗ್ತೀರಾ ಬರ್ತೀರಾ? ಎಷ್ಟು ದಿನ ಅಲ್ಲಿರೋದು? ಅದು ಒಂದೇ ದಿನ ಹೋಗಿ ಬರೋ ಥರನಾ ಚಕಡಿ ಗಾಡೀಲಿ?
ಇಲ್ಲ, ಎಂಟು ದಿವಸ ಹೋಗೋಣ.
ಎಂಟು ದಿನ.
ಎಂಟು ದಿನ ಇರುತ್ತೆ ಜಾತ್ರೆ, ಹೋಗಿ ಬರ್ತೀರಾ.
ಎಂಟು ದಿವಸ. ಹಾಂ
ಓಕೆ, ಇವಾಗ ನೀವು ಇದಕ್ಕೇನಾರ ಜೊತೆ ಹಾಕ್ತೀರಾ ಅಥವಾ ಯಾರು ಒಂಟಿ ಬಂದರೆ ಕೊಡ್ತೀರಾ, ಏನು ಮಾಡ್ತೀರಾ?
ಇಲ್ಲ, ನಾವು ಒಂಟೆ ಈಗ ಇದನ್ನ ಕೊಡ್ತೀವಿ ನಾವು.
ಇದನ್ನೇ ಕೊಟ್ಬಿಡ್ತೀರಾ? ಯಾರ ಬಂದರೆ ಕೊಡ್ತೀರಾ? ಏನು ಇದು ಮಾಡೋದೇನಿಲ್ಲ, ಜೊತೆ ಏನು ಹಾಕೋದಿಲ್ಲ.
ಹಾಂ ಜೊತೆ ಏನು ಹಾಕೋದು.
ಇದನ್ನು ಮಾರಾದ್ಮೇಲೆ ಮತ್ತೆ ತೊಗೊಳ್ತೀರಾ ನೀವು ಕರುಗಳು?
ಮತ್ತೆ ಹೋಗ್ತೀವಿ.
ನೀವು ಯಾವ ಕಡೆ ಹೋಗಿ ಪರ್ಚೇಸ್ ಮಾಡ್ತೀರಾ ನೀವು ಕರುಗಳನ್ನೆಲ್ಲ?
ಆ ಕಡೆ ನಮ್ಮ ಬೆಂಗಳೂರು ಸೈಡು.
ಬೆಂಗಳೂರು ಸೈಡೇನೆ, ಆ ಕಡೆನೇ ಬಂದು ಪರ್ಚೇಸ್ ಮಾಡೋದು. ಓಕೆ ಅಣ್ಣ, ಇದಕ್ಕೆ ನೀವಿಲ್ಲಿ ಅಲ್ಲಿಂದ ತಂದಮೇಲೆ ತಿಂಡಿಗೆ ಹುಲ್ಲಿಗೆ ಸೆಟ್ ಆಗೋದಕ್ಕೆ ಎಷ್ಟು ದಿನ ಟೈಮ್ ತೊಗೊಂತು ನಿಮಗೆ?
ಹದಿನೈದು ದಿವಸ ರೆಡಿ ಆಗ್ತಾನೆ.
ಹದಿನೈದು ದಿವಸ ಟೈಮ್ ತೊಗೊಂತು.
ಹಾಂ,
ಇವಾಗೆಲ್ಲ ತಿಂತದೆ, ಏನು ತೊಂದರೆ ಏನಿಲ್ಲ?
ಏನಿಲ್ಲ.
ಏನೂ ಇಲ್ಲ, ಆರಾಮಾಗೆ ಹುಲ್ಲು ತಿಂಡಿ ಎಲ್ಲ ತಿನ್ನುತ್ತೆ.
ಹಾಂ,
ಅಣ್ಣ, ಇದಕ್ಕೆ ನೀವು ಕೈ ತಿಂಡಿ ಏನೇನು ಕೊಡ್ತೀರಾ?
ಹುಳ್ಳಿ, ಗೊಂಜಾಳ, ಜೋಳ, ಅಕ್ಕಿ.
ಹಾಂ, ಅದನ್ನೆಲ್ಲ ಕೊಡ್ತೀರಾ ಅಣ್ಣ?
ಹಾಂ,
ಅದನ್ನೆಲ್ಲ ಕೊಟ್ಟರೆ ನಿಮಗೆ ಇಲ್ಲಿ ಈ ಕರುಗಳಿಗೆ ಅಡ್ಜಸ್ಟ್ ಆಗುತ್ತಾ?
ಅಡ್ಜಸ್ಟ್ ಆಗುತ್ತಣ್ಣ.
ಅಡ್ಜಸ್ಟ್ ಆಗುತ್ತೆ, ಏನು ತೊಂದರೆ ಏನಿಲ್ಲ.
ಹಾಂ, ಏನಿಲ್ಲ.
ಓಕೆ ಅಣ್ಣ, ಇದನ್ನು ಬಿಟ್ಟರೆ ನೀವು ಈ ನಮ್ಮ ಹಳ್ಳಿಕಾರನ್ನ ಬಿಟ್ಟರೆ ಬೇರೆ ಯಾವ ತಳಿಯನ್ನು ನೀವು ಇಲ್ಲಿ ಸಾಕೋದು ಜಾಸ್ತಿ?
ಜವಾರಿ ಅಣ್ಣ, ಜವಾರಿ ಮೂಡ್ಲ ಜವಾರಿ.
ಮೂಡ್ಲ ಮತ್ತು ಜವಾರಿ, ಇವೆರಡು ತಳಿಯನ್ನು ನೀವು ಇಲ್ಲಿ ಯಥೇಚ್ಛವಾಗಿ ಸಾಕ್ತೀರಾ.
ಹಾಂ,
ಓಕೆ ಅಣ್ಣ, ನೀವು ಇಲ್ಲಿ ಈ ನಮ್ಮ ಹಳ್ಳಿಕಾರ್ ಆಕಳುಗಳನ್ನ, ಅಂದರೆ ನಿಮ್ಮ ರೀತಿಯಲ್ಲಿ ಹೇಳೋದಾದರೆ ಆಕಳುಗಳು ಅಥವಾ ಆಕಳು ಕರುಗಳನ್ನು ನೀವೇನಾದ್ರು ತಂದಿದ್ದೀರಾ?
ಆಕಳ ಕರುಗಳ ಈ ಕಡೆ ಯಾರು ತೊಗೊಂಬಿಡೋಣ.
ಯಾರೂ ತಂದಿಲ್ಲ. ಬಟ್ ನೀವು ಮಾತ್ರ ಹೋರಿಗಳು ಮಾತ್ರ ತೊಗೊಂಬರ್ತೀರಾ, ಚೆನ್ನಾಗಿ ಸಾಕ್ತೀರಾ, ಯಾರು ಬಂದರೆ ಮಾರ್ತೀರಾ.
ಹಾಂ ಹಾಂ,
ಓಕೆ, ಹಾಗಾದರೆ ನಮ್ಮ ವೀಕ್ಷಕರು ಯಾರೇ ಆದರೂ ನಿಮ್ಗೆ ಫೋನ್ ಮಾಡಿದ್ರೆ ನೀವು ಕರು ಕೊಡ್ತೀರಾ?
ಕೊಡ್ತೀನಿ.
ಓಕೆ, ನಿಮ್ಮ mobile number?
ಅವ್ರ ಮನ್ಯಾನ ಹುಡುಗಿಯರು
Eight two double seven
Eight two
eight two double seven five
eight two double seven
ನೀರು ತೊಗೊಂಡು
three eight four double seven.
five three eight four double seven. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಇವರ ಮೊಬೈಲ್ ನಂಬರು. ಕರುಣಾ ಅವರು ಕೇಳಿದ್ರೆ ಕೊಡ್ತಾರೆ. ಬೆಳಗ್ಗೆ ವಾಕಿಂಗ್ ವಿಡಿಯೋನು ಕೂಡ ಇದರಲ್ಲೇ ಇದೆ. ಈಗ ಆದಷ್ಟು ಈ ವಿಡಿಯೋನ ಜಾಯ್ನಿಂಗ್ ವಿಡಿಯೋದಲ್ಲಿ ನಾನು ಬಿಟ್ಟಿರ್ತೀನಿ, ಮೊದಲೇ ಹೇಳಿರ್ತೀನಿ. ಯಾಕೆ ಅಂತಂದರೆ ತುಂಬ ಜನದ್ದು ಏನೋ ಒಂದು ಕೊಮ್ಮಾಡಿರೋದು ನಾವು ಎಷ್ಟು ಜನದ್ದಿದೆಯೋ ಆ ಎಲ್ಲ ವೀಡಿಯೋಸು ಕೂಡ ಇದರಲ್ಲೇ ಇರುತ್ತೆ. ಒಟ್ಟಿಗೆ ಜಾಯ್ನಿಂಗ್ ವಿಡಿಯೋದಲ್ಲಿ ಬಿಟ್ಟಿರ್ತೀನಿ. ಆದಷ್ಟು ನನ್ನ ಯೂಟ್ಯೂಬಲ್ಲಿ ನೋಡ್ತಕ್ಕಂಥ ನನ್ನ ಸಬ್ಸ್ಕ್ರೈಬರ್ಸು ಬೇರೆಯವರು ಅಷ್ಟೇ ನೆನ್ನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಇದೇ ರೀತಿ ಎಲ್ಲ ಕಡೆಗೂ ಹೋಗಿ ವೀಡಿಯೋಗಳನ್ನ ಮಾಡ್ತಾ, ಬಡವ್ರ ಮನೆ ಏನು ನಮ್ಮ ರೈತರುಗಳ ಮನೆ ಇದೆಯೋ ಆ ರೈತರುಗಳ ಮನೆ ವೀಡಿಯೋಗಳನ್ನ ನಾನು ಮಾಡ್ತಾ ಬರ್ತಾಯಿರ್ತೀನಿ. ಎಲ್ಲರಿಗೂ ಒಂದು ಖುಷಿ ಆಗುತ್ತೆ ಆವಾಗ, ನನ್ನಿಂದ ನನ್ನ ಕೈಲಾಗಿದ್ದೊಂದು ಸೇವೆ ಅಂತೇಳಿ ನಾನು ಮಾಡಿಕೊಡ್ತೀನಿ. ಅದೇ ರೀತಿ ಇನ್ನೂ ಒಂದು ವಿಚಾರ ಹೇಳಬೇಕು ಅಂತಂದರೆ, ಕೆಲವರು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಾ. ದಯವಿಟ್ಟು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗ ದಯವಿಟ್ಟು ಕೇಳ್ಕೊತೀನಿ, ಅಲ್ಲಿ ಪೂರ್ತಿ ವಿಡಿಯೋ ನಿಮಗೆ ಸಿಗಲಿಲ್ಲ ಅಂದರೆ ಅಂಥ ಟೈಮಲ್ಲಿ ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆಯೋ ಅದನ್ನು ಸಂಪೂರ್ಣ ವಿಡಿಯೋ ಅದರಲ್ಲಿರುತ್ತೆ. ದಯವಿಟ್ಟು ಅದಕ್ಕೆ ಬಂದು ನೋಡಿ. ಅದರಲ್ಲಿ ಫೋಟೋಸ್ ಕೂಡ ಸಿಕ್ಕುತ್ತೆ. ಮಿನಿಮಮ್ ಅಂದರೆ ಎಂಟರಿಂದ ಹತ್ತು ಫೋಟೋಸ್ ಇರುತ್ತೆ. ನಿಮಗೆ ಯಾವ ಥರ ಬೇಕಾದರೂ ನಿಮಗೆ ಒಂದು ಇದಾಗುತ್ತೆ, ಏನು ಮನವರಿಕೆ ಆಗುತ್ತೆ ನಿಮಗೆ, ಓ ಈ ಥರ ಇದೆ ಇಲ್ಲ ಅಂತ. ಆಮೇಲೆ ನಾನು ಯಾವುದೇ ಹೈ ಡೆಫಿನೇಷನ್ ಕ್ಯಾಮ್ರಾ ಹಾಕಿ ನಾನು ಫೋಟೋ ಶೂಟ್ ಮಾಡಲ್ಲ.
ಆಮೇಲೆ ಹೈ ಡೆಫಿನೇಷನ್ ಕ್ಯಾಮ್ರಾ ಹಾಕಿ ನಾನು ವಿಡಿಯೋ ಫುಟೇಜ್ನ ಮಾಡೋದಿಲ್ಲ. ಏನು ನಾರ್ಮಲ್ಲಿ ಏನಿರುತ್ತೋ ಆ ಕ್ಯಾಮ್ರಾ ಮತ್ತು ಆ ಮೊಬೈಲ್ ಕ್ಯಾಮ್ರಾದಲ್ಲೇ ನಾನು ಎಲ್ಲದನ್ನು ಮಾಡಿರ್ತೀನಿ. ಹಂಗಾಗಿ ನೀವು ಯಾರಿಗಾದರೂ ಬೇಕು ಅನಿಸ್ದಾಗ ನೀವು ಡೆಫಿನೆಟ್ಲಿ ಕಾಲ್ ಮಾಡ್ಬೋದು, ಇಲ್ಲ ಅಂದರೆ ವಿಚಾರ ತಿಳ್ಕೊಬೋದು. ಎಕ್ಸ್ಪೆಷಲಿ ನನ್ನ ಚಾನಲಲ್ಲಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡೋರು ದಯವಿಟ್ಟು ಯೂಟ್ಯೂಬಿಗೆ ಬಂದು ನೋಡಿ. ಏನು ಡಿಸ್ಪ್ಲೇ ಮೇಲೆ Hallikar Lokesh Farmer ಅಂತ ಓಡ್ತಾ ಇರುತ್ತೋ ಡಿಸ್ಪ್ಲೇ ಮೇಲೆ, ಅದು ನನ್ನ ಚಾನಲ್ ನೇಮ್ ಆಗಿರುತ್ತೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಕೆಲವರೆಲ್ಲ ನಾ ರೀಪ್ಲೇ ಮಾಡಿಲ್ಲ ಅಂತ ಕೆಲವ್ರು ಕೆಟ್ಟದಾಗಿ ಮೆಸೇಜ್ ಮಾಡಿದ್ರಿ, ಏನು ಬೇಜಾರು ಮಾಡ್ಕೊಂಡಿಲ್ಲ, ಬಟ್ ಅದಕ್ಕೆ ಉತ್ತರ ಹೇಳಿದ್ದೀನಿ ಏನಕ್ಕೆ ಅಂತ. ಹಾಗಾಗಿ ಓಕೆ ಅಣ್ಣ, ನಿಮ್ಮ ಇಲ್ಲಿನ ರೈತರುಗಳು ಎಷ್ಟು ಜನ ಇದನ್ನು ನಮ್ಮ ಹಳ್ಳಿಕಾರ್ ದನನ ತಂದು ಸಾಕ್ತಾ ಇರ್ಬೋದು?
ಹೆಚ್ಚಾನೆಚ್ಚೆಲ್ಲ ಹಳ್ಳಿಕಾರ ಆಗ್ಯಾವಣ್ಣ ಇಲ್ಲಿ.
ಇಲ್ಲೆಲ್ಲ ಪೂರ್ತಿ ಹಳ್ಳಿಕಾರೇ ಆಗಿದ್ದಾವೆ ಹೆಚ್ಚಿಗೆ.
ಹಾಂ, ಪೂರ್ತಿ ಹಳ್ಳಿಕಾರ.
ಓಕೆ, ಏನು ಅಂಥದ್ದು ಏನಿದೆ ಇದರಲ್ಲಿ ಎಲ್ಲರಿಗೂ? ಕೆಲಸದ ವಿಚಾರದಲ್ಲಿ ಹೇಗಿದ್ದಾವೆ?
ಎಲ್ಲದಕ್ಕೂ ಬರ್ತದೆ ನಾವು, ಎಲ್ಲದಕ್ಕೂ ಚೆನ್ನಾಗಿ ಬರ್ತೈತಿ. ರೇಸಿಗೂ ಬರ್ತೈತಿ, ಹಾಂ, ಉಳುಮೆ ಮಾಡೋಕ್ಕೂ ಬರ್ತೈತಿ, ರೇಸಿಗೆ ಎಲ್ಲದಕ್ಕೂ ಬರ್ತೈತೆ.
ರೇಸಿಗೂ ಬರ್ತೈತೆ, ಉಳುಮೆಗೆ, ಶೋಕಿಗೆ, ಎಲ್ಲದಕ್ಕೂ. ಹಂಗಾಗಿ ಆದಷ್ಟು ಜಾಸ್ತಿ ಜನ ಹಳ್ಳಿಕಾರನ್ನ ಕಟ್ತಾ ಇದ್ದಾರೆ.
ಹಳ್ಳಿಕಾರ್ ಕಟ್ಟೋದು
ಓಕೆ, ಹಾಗಾದರೆ ಇಲ್ಲಿ ಮುಂದಕ್ಕೆ ಇನ್ನೂ ಜಾಸ್ತಿ ಆಗುತ್ತಾ?
ಜಾಸ್ತಿ ಆಗುತ್ತೆ.
ಓಕೆ, ಹಾಗಾದರೆ ಮುಂದಕ್ಕೆ ಒಂದಿನ ದಯವಿಟ್ಟು ನೀವು ಮನೆಗೊಂದು ನಮ್ಮ ತಳಿಯನ್ನಾಗಲಿ ಅಥವಾ ನಿಮ್ಮ ತಳಿಯನ್ನಾಗಲಿ ದೇಶಿ ತಳಿನ ಕಟ್ಟಿ ಒಂದು ಒಳ್ಳೆಯದಾಗಲಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೊಂದು ವೇಳೆ ಯಾರೇ ಕಾಲ್ ಮಾಡಿದ್ರು ಅಣ್ಣ ದಯವಿಟ್ಟು ರೆಸ್ಪಾನ್ಸ್ ಮಾಡಿ. ಓಕೆ, thank you ಸ್ನೇಹಿತರೆ. ಓಕೆ, thank you ಅಣ್ಣ.